Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ವಿಡಿಯೋದಲ್ಲಿ ರಾಮನವಮಿಯ ಸಂಪೂರ್ಣ ಒಂದು ಪೂಜಾ ವಿಧಾನ, ವಿಶೇಷ ದೀಪಾರಾಧನೆಗೆ ಪೂಜೆ ಮಾಡುವಂಥ ಒಂದು ಶುಭ ಸಮಯಗಳಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಪೂಜಾ ವಿಧಾನ ಹೇಗೆ ಮಾಡಬೇಕು, ಪೂಜೆ ಹೇಗೆ ಮಾಡಬೇಕು ಅನ್ನೋದಾದರೆ, ನೀವು ನಿಮ್ಮನೇಲಿ ರಾಮನ ಫೋಟೋ ಹಾಗೆ ರಾಮನ ವಿಗ್ರಹ ಇದ್ದರೆ ಅದನ್ನೇ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ರಾಮನ ಒಂದು ಫೋಟೋ ಹಾಗೆ ವಿಗ್ರಹವಿರುವುದಿಲ್ಲ. ಸೊ ಆದ ಕಾರಣ ನಾವು ವಿಷ್ಣುವಿನ ಯಾವುದೇ ಅವತಾರದಲ್ಲಿರುವಂಥ ಫೋಟೋವನ್ನು ಇಟ್ಟು ಅಥವಾ ವಿಗ್ರಹವನ್ನಿಟ್ಟು ನಾವು ಪೂಜೆ ಮಾಡ್ಕೋಬಹುದು. ನಾನು ನಿಮಗೆ ಈ ಸಲ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಹಾಗೆ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನು ಇಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸರಳವಾಗಿಯೇ ಒಂದು ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಕೆಲವರ ಕುಲದೇವರು ಅಥವಾ ಮನೆಯ ದೇವರು ರಾಮ ಆಗಿದ್ದರೆ ಅವರು ರಾಮನ ಒಂದು ಸಂಬಂಧಪಟ್ಟಂತೆ ಒಂದು ಫೋಟೋ, ವಿಗ್ರಹ ಹಾಗೆ ಬಾಲರಾಮನನ್ನು ಸಹ ಇಟ್ಕೊಂಡಿರ್ತಾರೆ. ಯಾಕಪ್ಪ ಅನ್ನೋದಾದ್ರೆ ತೊಟ್ಟಿಲಿನಲ್ಲಿ ಹಾಕೊಳ್ಳಿಕ್ಕಂತ. ಸೊ ಕೆಲವರು ಇಟ್ಕೊಂಡಿರ್ತಾರೆ. ಸೊ ನೀವು ನಿಮ್ಮಲ್ಲಿ ಇದ್ದರೆ ಅದನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಈಗಾಗಲೇ ನಾನು ನಿಮಗೆ ರಾಮನವಮಿ ಯಾವಾಗ ಅಂತ ತಿಳಿಸ್ಕೊಟ್ಟಿದ್ದೇನೆ. 6ನೇ ತಾರೀಕು ಏಪ್ರಿಲ್ ರವಿವಾರ ನಾವು ಆಚರಣೆ ಮಾಡ್ತೀವಿ ರಾಮನವಮಿಯನ್ನು. ತುಂಬ ವಿಶೇಷವಾಗಿ ಉಪವಾಸವಿದ್ದು ನಾವು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಬನ್ನಿ ಪೂಜಾ ವಿಧಾನ ನೋಡೋಣಂತೆ. ನೀವು ನೋಡ್ತಾ ಇರ್ಬೋದು, ನಾನು ಮನೆ ಮೇಲೆ ಶ್ರೀರಾಮ ರಾಮಾಯ ನಮಃ ಅಂತ ರಾಮನ ಮಂತ್ರವನ್ನು ಬರೆದಿದ್ದೇನೆ. ಶಂಕುಚಕ್ರ ಮೊದಲು ಬರೆದಿದ್ದೇನೆ, ನಂತರದಲ್ಲಿ ಧನಸ್ಸು ಹಾಗೆ ಬಾಣ ಅಷ್ಟನ್ನು ಬರೆದಿದ್ದೇನೆ. ಹಾಗೆ ಆಂಜನೇಯ ಸ್ವಾಮಿಯ ಒಂದು ಸಂಜೀವನಿ ಬೆಟ್ಟದ ಒಂದು ಬಿಂಬವನ್ನು ಸಹ ಬರೆದಿದ್ದೇನೆ. ಮತ್ತು ಶ್ರೀರಾಮಚಂದ್ರನ ಒಂದು ಪಾದುಕೆಗಳನ್ನು ಬರೆದಿದ್ದೇನೆ. ಶ್ರೀರಾಮ ಜಯರಾಮ ಅಂತ ರಾಮನ ಒಂದು ತಾರಕ ಮಂತ್ರವನ್ನು ಬರೆದಿದ್ದೇನೆ. ಹಾಗೆ ಅಯೋಧ್ಯೆಯ ಒಂದು ಮಂದಿರದಲ್ಲಿ ಅದರ ಒಂದು ಬಿಂಬದಲ್ಲಿ ನಾನು ಅದರ ಒಳಗಡೆ ಜಯ ಶ್ರೀರಾಮ ಅಂತ ಬರೆದಿದ್ದೇನೆ. ಅಷ್ಟನ್ನು ನಾನು ರಂಗೋಲಿ ಹಾಕಿಕೊಂಡಿದ್ದೇನೆ. ಹಾಗೆ ಆಂಜನೇಯ ಸ್ವಾಮಿಯ ಒಂದು ಗದೆಯ ಚಕ್ರ ಅಂದರೆ ಗದೆಯ ರಂಗೋಲಿಯನ್ನು ಸಹ ನಾನು ಹಾಕ್ಕೊಂಡಿದ್ದೇನೆ. ಪೂಜೆಗೆ ಮಾಡಬೇಕು ಅನ್ನೋದಾದರೆ ಮತ್ತೊಂದು ಮನೆ ಮೇಲೆ ನೀವು ನೋಡ್ತಾ ಇರ್ಬೋದು, ಮನೆ ಮೇಲೆ ನಾನು ಹಳದಿ ವಸ್ತ್ರವನ್ನು ಹಾಕಿಕೊಂಡಿದ್ದೇನೆ. ನೀವು ವಿಷ್ಣುವಿನ ಪೂಜೆ ಮಾಡ್ತಾ ಇರೋದ್ರಿಂದ ನಾವು ಹಳದಿ ವಸ್ತ್ರವನ್ನು ಹಾಕ್ಕೋಬೇಕು. ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಹಿತ್ತಾಳೆ ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ಎರಡು ಪ್ಲೇಟಲ್ಲಿ ತೆಗೆದುಕೊಂಡಿದ್ದೇನೆ. ಜಯ ಶ್ರೀರಾಮ ಅಂತ ಒಂದು ರಾಮನ ಮಂತ್ರವನ್ನು ಬರೆದಿದ್ದೇನೆ. ಅದ್ರ ಮೇಲೆ ಅಕ್ಷತೆಯನ್ನು ಹಾಕಿ ನೀವು ವೆಂಕಟೇಶ್ವರ ಸ್ವಾಮಿಯ ಒಂದು ವಿಗ್ರಹವನ್ನು ಅಷ್ಟೇ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ವೆಂಕಟೇಶ್ವರ ಸ್ವಾಮಿ ವಿಗ್ರಹದ ಜೊತೆಗೆ ನೀವು ಆಂಜನೇಯ ಸ್ವಾಮಿ ವಿಗ್ರಹ ಇದ್ದರೆ ಅದನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಆದರೆ ನಾನು ನಿಮಗೆ ಸಿಂಪಲ್ ಆಗಿ ವೆಂಕಟೇಶ್ವರ ಸ್ವಾಮಿಯನ್ನು ಇಟ್ಟು ತೋರಿಸ್ತಾ ಇದ್ದೇನೆ. ಹಾಗೆ ನಾಯಕರ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿಕೊಂಡಿದ್ದೇನೆ. ರಾಮನಿಗೆ ಕಮಲದ ಹೂವು ಹಾಗೆ ತುಳಸಿ ಹಾರ ತುಂಬಾ ಪ್ರಿಯವಾಗಿರುವಂಥದ್ದು ಹೂಗಳು. ಸೊ ಅಷ್ಟು ಹೂಗಳನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ನೀವು ನೋಡ್ತಾ ಇರ್ಬೋದು, ನಾನು ಗುಲಾಬಿ ಹಾಗೆ ಸೇವಂತಿಗೆ ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ಹಾಗೆ ತುಳಸಿ ದಳವನ್ನು ಸಹ ಇಟ್ಟಿದ್ದೇನೆ. ಹಾಗೆ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಸಹ ನಾಲ್ಕಡೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಬಿಳಿ, ಹಳದಿ, ಕೆಂಪು ಹೂಗಳಿಂದ ಒಂದು ಅಲಂಕಾರ ಮಾಡಿಕೊಂಡಿದ್ದೇನೆ. ಮತ್ತು ಪುಸ್ತಕ ಅಂತ ನೀವು ನೋಡ್ತಾ ಇರ್ಬೋದು, ಶ್ರೀರಾಮನ ರಕ್ಷಾ ಸ್ತೋತ್ರದ ಪುಸ್ತಕವನ್ನು ಇಟ್ಟಿದ್ದೇನೆ. ಇದನ್ನು ಪ್ರತಿ ದಿವಸ ಸಹ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ರಾಮರಕ್ಷಾ ಸ್ತೋತ್ರ ನಮಗೆ ತುಂಬಾ ಒಂದು ಅಗಾಧವಾದ ಶಕ್ತಿಯನ್ನು ನೀಡ್ತದಂತೆ. ಸೊ ಆದ್ದರಿಂದ ಇದನ್ನು ಸಹ ನೀವು ಹೇಳ್ಕೋಬೇಕಾಗಿರುತ್ತದೆ. ಹಾಗೆ ಶ್ರೀ ಹನುಮಾನ್ ಚಾಲೀಸವನ್ನು ಸಹ ಪುಸ್ತಕವನ್ನು ಇಟ್ಟಿದ್ದೇನೆ. ಹಾಗೆ ತುಂಬಾ ಒಂದು ವಿಶೇಷವಾಗಿರುವಂಥದ್ದು ಶ್ರೀ ವಿಷ್ಣು ಸಹಸ್ರನಾಮ. ನೀವು ಒಂದು ವಿಷಯ ಏನಪ್ಪ ಅನ್ನೋದಾದರೆ, ರಾಮನ ನಾಮಸ್ಮರಣೆ 3 ಸಲ ಮಾಡೋದ್ರಿಂದ ವಿಷ್ಣುವಿನ 1000 ನಾಮಗಳು, ಅಂದರೆ ವಿಷ್ಣುವಿನ ಸಹಸ್ರ ನಾಮಗಳನ್ನು ಪಠನೆ ಮಾಡಿದಂತೆ ಸಮಾನ ಅಂತ ಸಹ ಹೇಳ್ತಾರೆ. ಸೊ ಆದ್ದರಿಂದ ಆ ಪುಸ್ತಕಗಳನ್ನು ಸಹ ನಾನು ಇಟ್ಕೊಂಡಿದ್ದೇನೆ. ಇಷ್ಟರ ಮಟ್ಟಿಗೆ ನಾನು ಇಟ್ಟಿದ್ದೇನೆ. ಹಾಗೆ 2 ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಮತ್ತು ಪ್ರಸಾದಕ್ಕೆ ಅನ್ನೋದಾದರೆ ಹೆಸರುಬೇಳೆಯ ಕೋಸಂಬರಿ ಹಾಗೆ ಪಾನಕ ಅಷ್ಟನ್ನೇ ಇಟ್ಟಿದ್ದೇನೆ. ಮತ್ತು ದೀಪಾರಾಧನೆ ಅಂತ ತುಂಬಾ ಅಂಥದ್ದಲ್ಲ, ನೀವು ನೋಡ್ತಾ ಇರ್ಬೋದು ತಾಮ್ರದ ಪ್ಲೇಟ್ ಮೇಲೆ ನಾನು ದೀಪವನ್ನು ಹಚ್ಚಿಟ್ಟಿದ್ದೇನೆ. ಅಂದರೆ ಬಾಳೆಹಣ್ಣಿನ ದೀಪಾರಾಧನೆ. ಒಂದು ದೊಡ್ಡದಾಗಿದ್ದರೆ ಒಂದು ಬಾಳೆಹಣ್ಣನ್ನು ನೀವು ತೆಗೆದುಕೊಳ್ಳಿ, ಪುಟ್ಟ ಪುಟ್ಟದಾಗಿದ್ದರೆ 2 ಬಾಳೆಹಣ್ಣಕ್ಕೆ ಅದನ್ನು ಕಟ್ ಮಾಡಿಕೊಂಡು 4 ದೀಪಗಳನ್ನು ನೀವು ಸಿದ್ಧತೆ ಮಾಡಿಕೊಂಡು ಅದಕ್ಕೆ ತುಪ್ಪದ ಬತ್ತಿಯನ್ನು ಹಾಕಿ ನೀವು ದೀಪಾರಾಧನೆ ಮಾಡ್ಕೋಬಹುದು. ಮತ್ತು ತಾಂಬೂಲವನ್ನು ಸಹ ಇಡಬೇಕು. ಎಲೆ ಅಡಿಕೆ ರಕ್ಷಣೆ, ಬಾಳೆಹಣ್ಣು ಅಷ್ಟನ್ನು ನಾನು ರಾಮನ ಪಕ್ಕದಲ್ಲೇ ಇಟ್ಟಿದ್ದೇನೆ. ನಂತರದಲ್ಲಿ ನೀವು ಊದಿನ ಕಡ್ಡಿಯನ್ನು ಬೆಳಗಿ ಸಾಂಬ್ರಾಣಿ ಧೂಪವನ್ನು ಸಹ ಹಾಕ್ಕೊಂಡು ವಿಶೇಷವಾದ ಒಂದು ದೀಪಾರಾಧನೆಗಳನ್ನು ಸಹ ಮಾಡಿಕೊಳ್ಳಿ. ದೀಪಾರಾಧನೆ ಮಾಡಿದ ನಂತರ ರಾಮನ ಅಷ್ಟೋತ್ತರ ಹೇಳ್ಕೊಂಡು ನೀವು ತುಳಸಿ ದಳದಿಂದ ಆಗಿರ್ಬೋದು, ಅಕ್ಷತೆಯಿಂದ ಆಗಿರ್ಬೋದು, ಮತ್ತು ಸೇವಂತಿಗೆ ಹೂವಿನ ದಳಗಳಿಂದ ಆಗಿರ್ಬೋದು, ಇಲ್ಲವಾದರೆ ಕುಂಕುಮಾರ್ಚನೆಯನ್ನು ನೀವು 108 ಅಷ್ಟೋತ್ತರ ಹೇಳ್ಕೊಳ್ತಾ ನೀವು ಮಾಡಬೇಕು. ಓಂ ಶ್ರೀ ರಾಮಾಯ ನಮಃ, ಓಂ ಶ್ರೀ ರಾಮಭದ್ರಾಯ ನಮಃ, ಓಂ ಶ್ರೀ ಸೀತಾವಲ್ಲಭಾಯ ನಮಃ ಅಂತ ನೀವು ಹೇಳ್ಕೊಳ್ತಾ 108 ಅಷ್ಟೋತ್ತರ ಹೇಳ್ಕೊಂಡು ನೀವು ಇದನ್ನು ಅರ್ಚನೆ ಮಾಡಬೇಕು. ಒಂದು ವೇಳೆ ನಿಮಗೆ ಅಷ್ಟೋತ್ತರ ಹೇಳೋದು ಆಗೋದಿಲ್ಲ ಅಂದರೆ ಓಂ ಶ್ರೀ ರಾಮಾಯ ನಮಃ, ಓಂ ಶ್ರೀ ರಾಮಾಯ ನಮಃ ಅಂತ ನೀವು ಹೇಳ್ಕೊಳ್ತಾ ಸಹ ನೀವು ಅಷ್ಟೋತ್ತರ ಮಾಡ್ಕೋಬಹುದು. ಅಷ್ಟೋತ್ತರ ಎಲ್ಲ ಆಗಿದ ನಂತರ ನೀವು ಮಂಗಳಾರತಿ ಮಾಡ್ಕೋಬಹುದು. ಮಂಗಳಾರತಿ ಎಲ್ಲ ಆಗಿದ ನಂತರ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ, ತುಳಸಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿದ ನಂತರ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡ್ಕೊಳ್ಳಿ. ಇಷ್ಟು ನೀವು ಪೂಜೆ ಮಾಡಬೇಕಾಗಿರುವಂಥದ್ದು ಆವತ್ತಿನ ದಿವಸ. ಈ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕಪ್ಪ ಅನ್ನೋದಾದರೆ, ನಮಗೆ ರಾಮನವಮಿ ಇರುವಂಥದ್ದು 6ನೇ ತಾರೀಕು ರವಿವಾರ ಆಚರಣೆ ಮಾಡ್ತೀವಿ. ತುಂಬ ಒಂದು ವಿಶೇಷವಾಗಿರುವಂಥದ್ದು. ಸೂರ್ಯನಿಗೆ ಅರ್ಘ್ಯ ಕೊಡುವ ಮೂಲಕ ನಾವು ಈ ಪೂಜೆನ ಪ್ರಾರಂಭ ಮಾಡಬೇಕು. ಯಾಕಪ್ಪ ಅನ್ನೋದಾದರೆ ಶ್ರೀರಾಮನು ಸೂರ್ಯ ವಂಶಸ್ಥದಲ್ಲಿ ಜನಿಸಿದ್ದು, ಸೂರ್ಯನ ಒಂದು ಪ್ರಕಾಶದಲ್ಲಿ ಇದನ್ನು ನಾವು ಆಚರಣೆ ಮಾಡಬೇಕು. ಯಾಕಪ್ಪ ಅನ್ನೋದಾದರೆ ರಾಮನು ಮಧ್ಯಾಹ್ನದ ಸಮಯದಲ್ಲಿ ಒಂದು ಜನಿಸಿದ ಕಾರಣ ನಾವು ಈ ಪೂಜೆಯನ್ನು ಸಹ ಮಧ್ಯಾಹ್ನದ ಸಮಯದಲ್ಲೇ ಆಚರಣೆ ಮಾಡಬೇಕು. ರಾಮನವಮಿಯ ಒಂದು ಪೂಜಾ ಸಮಯ ಅನ್ನೋದಾದರೆ ಬೆಳಿಗ್ಗೆ 11 ಗಂಟೆ 8 ನಿಮಿಷದಿಂದ 1 ಗಂಟೆ 39 ನಿಮಿಷವರೆಗೆ ಇರ್ತದೆ. ಅದರಲ್ಲಿ ಮತ್ತಷ್ಟು ಸೂಕ್ತವಾದ ಸಮಯ ಅನ್ನೋದಾದರೆ 11 ಗಂಟೆ 8 ನಿಮಿಷದಿಂದ 12 ಗಂಟೆ 24 ನಿಮಿಷವರೆಗೆ ತುಂಬಾ ಒಂದು ಒಳ್ಳೆಯ ಸಮಯವಿರ್ತದೆ. ಆ ಸಮಯದಲ್ಲಿ ನೀವು ಮಂಗಳಾರತಿಯನ್ನು ಮಾಡ್ಕೋಬಹುದು. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬಹುದು. ಇಷ್ಟು ನೀವು ಉಪವಾಸವನ್ನಿದ್ದು ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ರಾಮನವಮಿ ಯಾವಾಗ ವಿಶೇಷವಾದ ಮಂತ್ರಗಳು ಹಾಗೆ ಉಪವಾಸವನ್ನು ಇದ್ದು ಯಾವ ರೀತಿ ಆಚರಣೆ ಮಾಡಬೇಕಂತ ಈಗಾಗಲೇ ನಾನು ನಿಮಗೊಂದು ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋವನ್ನು ಸಹ ನೀವು ನೋಡಬಹುದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ರಾಮನವಮಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಲ್ಲರಿಗೂ ಸಹ ಇಷ್ಟವಾಗಿರೋ ನಾನು ಭಾವಿಸಿದ್ದೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಸಹ ಎಲ್ಲರೂ ಸಹ ಇದನ್ನು ಆಚರಣೆ ಮಾಡಿ. ಯಾಕಪ್ಪ ಅಂತಂದರೆ ವರ್ಷದ ಮೊದಲನೇ ಹಬ್ಬ ಆಗೋದ್ರಿಂದ ಎಲ್ಲರೂ ಸಹ ಆಚರಣೆ ಮಾಡಿ. Thank you.